ಪ್ರೀತಿಯ ವೀಕ್ಷಕರೇ, ಕರ್ನಾಟಕದಲ್ಲಿ ಟಿ ಇ ಟಿ ಎಕ್ಸಾಮ್ ಕಾಲಾಗಿದೆ. ಕಾರ್ ಟೆಟ್ ಎಂಬುದಾಗಿ ಕರಿತೀವಿ, ಕರ್ನಾಟಕ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ. ಈ ಒಂದು ಟೆಸ್ಟ್ಗೆ ಕರ್ನಾಟಕ ಸರ್ಕಾರ, ಅದರಲ್ಲೂ ಸಿ ಎಸ್ ಸಿ ಕೇಂದ್ರೀಕೃತ ದಾಖಲಾತಿ ಘಟಕ ಅರ್ಜಿಯನ್ನು ಕರೆದಿದೆ. ಯಾರು ಒಂದನೇ ತರಗತಿಯಿಂದ ಎಂಟನೇ ತರಗತಿವರೆಗೆ ಟೀಚರ್ ಆಗಬೇಕು ಅಂತ ಬಯಸ್ತಾರೋ ಅಂಥವ್ರಿಗೆ ಈ ಒಂದು ಟೆಟ್ ಎಕ್ಸಾಮ್ ಕಂಪಲ್ಸರಿ ಇದೆ. ಇದರಲ್ಲಿ ಎಲಿಜಿಬಲ್ ಆದ್ರೂ ಮಾತ್ರ ನೆಕ್ಸ್ಟ್ ರಿಕ್ರೂಟ್ಮೆಂಟ್ಗೆ ಕನ್ಸಿಡರ್ ಮಾಡಲಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಕನ್ಸಿಡರ್ ಮಾಡೋದಿಲ್ಲ. ಆ ದಿಸೆಯಿಂದಾಗಿ ಯಾರು ಟೀಚರ್ ಆಗ್ಲಿಕ್ಕೆ ಬಯಸ್ತಾರೋ ಅಂಥವರು ಈ ಎಕ್ಸಾಮ್ನ ತಗೋಬೇಕು. ಅದರಲ್ಲೂ ಕೂಡ ಒಂದನೇ ತರಗತಿಯಿಂದ ಎಂಟನೇ ತರಗತಿಯವರೆಗೆ ಯಾರು ಟೀಚರ್ ಆಗ್ಬೇಕು ಅಂತ ಬಯಸ್ತಾರೋ ಅಂಥವ್ರು ಕಂಪಲ್ಸರಿ ಈ ಎಕ್ಸಾಮ್ನ ಪಾಸ್ ಮಾಡ್ಲೇಬೇಕು. ಹಾಗಾದ್ರೆ ಇದ್ರ ಡೀಟೇಲ್ಸ್ ಅನ್ನ ಅಂತ ಹೇಳಿದ್ರೆ ಎಕ್ಸಾಮು ಯಾವಾಗ ಕಂಡಕ್ಟ್ ಮಾಡ್ತಾರೆ, ಅಪ್ಲಿಕೇಶನ್ ಯಾವಾಗ ಓಪನ್ ಆಗುತ್ತೆ, ಲಾಸ್ಟ್ ಡೇಟ್ ಯಾವಾಗ, ಇದ್ರ ಡೀಟೇಲ್ಸ್ ಅನ್ನ ನಾನು ಕಳೆದ ವಿಡಿಯೋದಲ್ಲಿ ಮಾಡ್ಕೊಟ್ಟಿದ್ದೀನಿ. ನೀವೇನಾದ್ರು ನೋಡ್ಲಿಲ್ಲ ಅಂತ ಹೇಳಿದ್ರೆ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ ಮತ್ತು I card ಅಲ್ಲಿ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಆಗಿರ್ತೀನಿ, ಅಲ್ಲಿ ಹೋಗಿ ನೋಡಿ. ಈ ಒಂದು ವಿಡಿಯೋದಲ್ಲಿ ನಾನು ಅಪ್ಲಿಕೇಶನ್ ಹಾಕುವಂತಹ ಸಂದರ್ಭದಲ್ಲಿ ಯಾವ ಯಾವ ಕ್ರಮಗಳನ್ನ ಅನುಸರಿಸಬೇಕು ಅಂತಕ್ಕಂಥದ್ದನ್ನ ಮಾತ್ರ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತೀನಿ. ಬನ್ನಿ ವಿಡಿಯೋನ ಮುಂದುವರಿಸೋಣ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಕ್ಷಣ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ಒಂದ್ ರಿಕ್ವೆಸ್ಟು, ಎಷ್ಟೋ ಮಂದಿ ವಿಡಿಯೋನ ನೋಡ್ತಾ ಇದ್ದೀರಾ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ ದಿಸೆಯಿಂದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆ ಮೂಲಕ ಸಪೋರ್ಟ್ ಮಾಡಿ. ನಾನು ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡ್ಲಿಕ್ಕಾಗಿ. ಬನ್ನಿ ವಿಡಿಯೋದಲ್ಲಿ ಮುಂದುವರಿಯೋಣ. ಪ್ರೀತಿಯ ವೀಕ್ಷಕರೇ, ಆನ್ಲೈನ್ ಅರ್ಜಿ ಸಲ್ಲಿಸಲು ಅನುಸರಿಸಬೇಕಾದ ಕ್ರಮ ಅಂತ ಹೇಳಿ ಒಂದಷ್ಟು ಪಾಯಿಂಟ್ಗಳನ್ನ ಕೊಡ್ತಾರೆ, ಅವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಮೊದಲು ಅಭ್ಯರ್ಥಿಗಳು ಇಲಾಖಾ website H T T P colon slash school education dot Karnataka dot G O V dot in ಸಂಪರ್ಕಿಸಿ ಅಧಿಸೂಚನೆಯಲ್ಲಿ ನೀಡಲಾಗಿರುವ ಸೂಚನೆಗಳನ್ನು ತಪ್ಪದೇ ಓದಿಕೊಳ್ಳಿ ಎಂಬುದಾಗಿ ಹೇಳ್ತಾರೆ. ಡೀಟೇಲ್ಸ್ ಆಗಿ ನೀವು ನೋಟಿಫಿಕೇಶನ್ ನ ಮೊದಲು ಓದ್ಬೇಕು, ಅರ್ಜಿ ಸಲ್ಲಿಸುವ ಮುನ್ನ ಕಂಪ್ಲೀಟ್ ಓದಬೇಕು, ಡೀಟೇಲ್ಸ್ ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಎರಡನೇದಾಗಿ, ಮೊದಲು ನೀವು ರಿಜಿಸ್ಟ್ರೇಷನ್ ಆಗ್ಬೇಕು. ನೀವು ವೆಬ್ಸೈಟ್ ಎಂಟ್ರಿ ಆದ್ಮೇಲೆ ಆ ನಂತರದಲ್ಲಿ ನೀವು ರಿಜಿಸ್ಟರ್ ಆದ್ಮೇಲೆ ನಿಮ್ಗೆ ಒಂದು ರಿಜಿಸ್ಟ್ರೇಷನ್ ಕ್ರೆಡೆನ್ಸಿಯಲ್ ಬಂದಿರುತ್ತೆ, ಯೂಸರ್ I D ಮತ್ತು ಪಾಸ್ವರ್ಡ್, ಅದನ್ನ ಹಾಕೊಂಡು ಲಾಗಿನ್ ಆಗಬೇಕು. ನಂತರದಲ್ಲಿ ಏನು ಅರ್ಜಿಯಲ್ಲಿ ಇಂಪಾರ್ಟೆಂಟ್ ವಿಚಾರಗಳನ್ನ ಕೇಳಿರ್ತಾರೋ ಅವುಗಳೆಲ್ಲವನ್ನ ಫಿಲ್ ಮಾಡಿ ಕೊನೆಯಲ್ಲಿ ಸಬ್ಮಿಟ್ ಮಾಡಬೇಕು. ಇನ್ನೇನು, ಅರ್ಜಿ ಹಾಕಾಯ್ತಲ್ಲ ಅಂತೀರಾ? ಇನ್ನೊಂದಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದಾರೆ, ಅವನು ಕೂಡ ನಿಮ್ ಜೊತೆ ಚರ್ಚೆ ಮಾಡ್ತಾ ಹೋಗ್ತೀನಿ. ನಿಮ್ಗೇನಾದ್ರೂ ಅರ್ಜಿ ಹಾಕುವ ವಿಧಾನ ವೆಬ್ಸೈಟ್ಗೆ ಹೋಗಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಲೈವ್ ವಿಡಿಯೋನ ನಾನು ಮಾಡ್ಕೊಡ್ತೀನಿ. ನೀವು ಕಾಮೆಂಟ್ ಸೆಕ್ಷನ್ ಹೋಗ್ಬಿಟ್ಟು ಒಂದು ಅರ್ಜಿ ಹಾಕುವ ವಿಧಾನವನ್ನ ನೀವು ಲೈವ್ ವಿಡಿಯೋ ಮಾಡಿಕೊಡಿ ಎಂಬುದಾಗಿ ಕಾಮೆಂಟ್ ಮಾಡಿ, ನಾನು ಡೆಡಿಕೇಟೆಡ್ ವಿಡಿಯೋನ ಮಾಡ್ಕೊಡ್ತೀನಿ. ನೆಕ್ಸ್ಟ್ ಮೂರನೇ ಪಾಯಿಂಟ್ ಅನ್ನ ಹೇಳ್ಬಿಡ್ತಾರೆ ಅವರು, ಯೂಸರ್ I D ಮತ್ತು ಪಾಸ್ವರ್ಡ್ ಅನ್ನ ನೀವು ಯಾರಿಗೂ ಸಿಗದಂತೆ ಇಟ್ಕೊಳ್ಳಿ. ಯಾಕಂತ ಹೇಳಿದ್ರೆ ನೀವೇನಾದ್ರೂ ಬೇರೆಯವರಿಗೆ ಸಿಗುವಂತೆ ಏನಾದ್ರೂ ಅದನ್ನು ಮಾಡಿದ್ರೆ ಅವರು ನಿಮ್ಮ ಒಂದು ಐ ಡಿಯಲ್ಲಿ ಲಾಗಿನ್ ಆಗಿ ನಿಮ್ಮ ಅಪ್ಲಿಕೇಶನ್ ನಲ್ಲಿ ಏನಾದ್ರು ಚೇಂಜಸ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಆ ದಿಸೆಯಿಂದಾಗಿ ಯಾರಿಗೂ ಸಿಗದೆ ಇದ್ದಾಗ ನೋಡ್ಕೊಳ್ಳಿ, ಬಹಳ ಜಾಗರೂಕರಾಗಿರಿ ಎಂಬುದಾಗಿ ಹೇಳ್ತಾರೆ. ಇನ್ನು ನಾಲ್ಕನೇ ಪಾಯಿಂಟ್ ಅನ್ನ ಅವ್ರು ಹೇಳ್ತಾರೆ, ಅಭ್ಯರ್ಥಿಯು ಪಾಸ್ಪೋರ್ಟ್ ಅಳತೆಯ, ಅದರಲ್ಲೂ ಕೂಡ ಕಲರ್ ಫೋಟೋ ಇರಬೇಕು, ಪಾಸ್ಪೋರ್ಟ್ ಅಳತೆಯ ಎದುರು ಭಂಗಿಯಲ್ಲಿ ಅಂತ ಹೇಳ್ತಾರೆ. ಯಾಕೆ ಹಾಗೆ ಹೇಳ್ತಾರೆ ಅಂದ್ರೆ ಫೇಸು ಫ್ರಂಟ್ ಇರಬೇಕು. ಯಾಕೆ ಹಾಗೆ ಹೇಳ್ತಾರೆ ಅಂತ ಹೇಳಿದ್ರೆ ಬಹುತೇಕ ಜನ ಈ ಒಂದು ಸೆಲ್ಫಿ ತೆಗೆದುಕೊಂಡು ಅಪ್ಲೋಡ್ ಮಾಡೋದನ್ನು ಕೂಡ ಕಂಡು ಬರುತ್ತೆ. ಆ ದಿಸೆಯಿಂದಾಗಿ ನೀವು ನೀಟಾಗಿ ತೆಗೆದಂತ ಫೋಟೋವನ್ನ ಅಥವಾ ಸ್ಟುಡಿಯೋದಲ್ಲಿ ತೆಗೆಸಿರ್ತಕ್ಕಂತ ಫೋಟೋವನ್ನ ಫೇಸು ಫ್ರಂಟ್ ಇರಬೇಕು, ಆ ರೀತಿಯಲ್ಲಿ ಇರ್ತಕ್ಕಂತ ಒಂದು ಭಾವಚಿತ್ರವನ್ನ ಫಿಫ್ಟಿ ಕೆ ಬಿಗೆ ಒಳಗೊಂಡಂತೆ, ಅದಕ್ಕೆ ಮೀರಬಾರ್ದು, ಫಿಫ್ಟಿ ಕೆ ಬಿಗಿಂತ ಜಾಸ್ತಿ ಇರಬಾರ್ದು, ಅದೇ ಒಂದು ಸೈಜ್ಗೆ ಆ ಫೋಟೋವನ್ನ ಸ್ಕ್ಯಾನ್ ಮಾಡಿ ಇಟ್ಕೋಬೇಕು ಎಂಬುದಾಗಿ ಹೇಳ್ತಾರೆ. ಇದು ಅರ್ಜಿ ಹಾಕೋಕ್ ಮುನ್ನನೇ ಮಾಡ್ಕೋಬೇಕು ಇದನ್ನೆಲ್ಲ, ಅರ್ಜಿ ಹಾಕುವಾಗ ಇವು ಬೇಕಾಗ್ತವೆ. ನಂತರದಲ್ಲಿ ಕಪ್ಪು ಶಾಯಿಯಲ್ಲಿ ಬ್ಲಾಕ್ ಇಂಕ್ ಅಂತ, ಈ ಬ್ಲಾಕ್ ಇಂಕ್ ಅಲ್ಲಿ ಸಹಿಯನ್ನ ಮಾಡಿ ಒಂದು ಎ ಫೋರ್ ಶೀಟ್ ಮೇಲೋ ವೈಟ್ ಶೀಟ್ ಮೇಲೋ ಸಹಿಯನ್ನ ಮಾಡಿ ಆ ನಂತರದಲ್ಲಿ ಅದನ್ನ ಸ್ಕ್ಯಾನ್ ಮಾಡಿಕೊಂಡು ಫಾರ್ಟಿ ಕೆ ಬಿ ಇರೋ ಹಾಗೆ ನೋಡ್ಕೋಬೇಕು ಅಂತಾರೆ. ಅಂದ್ರೆ ಫೋಟೋ ಫಿಫ್ಟಿ ಕೆ ಬಿ ಇರಬೇಕು, ಈ ಸೈನು ಫಾರ್ಟಿ ಕೆ ಬಿ ಇರಬೇಕು. ಇವು ಅರ್ಜಿ ಹಾಕುವ ಮುನ್ನನೇ ರೆಡಿ ಇರಬೇಕು ನಿಮ್ ಬಳಿಯಲ್ಲಿ ಅಂತಕ್ಕಂಥದ್ದು. ಇನ್ನು ಐದನೇ ಪಾಯಿಂಟ್ ಅನ್ನ ಹೇಳ್ಬಿಡ್ತಾರೆ, ಅಭ್ಯರ್ಥಿಯ ಭಾವಚಿತ್ರ, ಸಹಿ ಹಾಗೂ ಹೆಸರು ಏನಾದ್ರೂ ಎಕ್ಸಾಮ್ ಸೆಂಟರ್ಗೆ ನೀವು ಹೋದಂತ ಸಂದರ್ಭದಲ್ಲಿ ಅದು ಕಂಪೇರ್ ಮಾಡ್ತಾರಂತೆ. ಅದು ಕಂಪೇರ್ ಮಾಡಿದಾಗ ಅದು ತಾಳೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಕೊಡೋದಿಲ್ವಂತೆ. ಆ ದಿಸೆಯಿಂದಾಗಿ ಯಾವ ಫೋಟೋ ಹಾಕಿರ್ತೀರಿ ಅದೇ ತರದ ಫೋಟೋವನ್ನ ತೆಗೆದುಕೊಂಡೋಗಿ ಹೇಗೆ ಸಹಿ ಮಾಡಿರ್ತೀರೋ ಹಾಗೆ ಸಹಿಯನ್ನ ಮಾಡಿ, ಮತ್ತೆ ಹೆಸರು ಹೇಗಿರುತ್ತೋ ನಿಮ್ಮ S S L C marks card ಅಲ್ಲಿ ಅದೇ ಇಂಪಾರ್ಟೆಂಟ್ ಆಗುತ್ತೆ, ಅದೇ ರೀತಿಯಾಗಿ ನೀವು ಕಾಪಾಡ್ಕೊಳ್ಳಿ. ಇದಿಷ್ಟನ್ನ ಅವರು ಕ್ಲಿಯರ್ ಆಗಿ ಹೇಳ್ತಾರೆ, ನೀಟಾಗಿ ಇದನ್ನ ನೋಡ್ಕೊಳ್ಳಿ ಅಂತೇಳಿ. ನಂತರದಲ್ಲಿ ಆರನೇದಾಗಿ ಪರೀಕ್ಷಾ ಶುಲ್ಕವನ್ನು internet banking, debit card, credit card ಈ ಮೂರು ವಿಧಾನದಲ್ಲೂ ಕೂಡ ನೀವು ಪೇಮೆಂಟ್ ಅನ್ನ ಮಾಡ್ಬೋದು, ಅಥವಾ ಬ್ಯಾಂಕ್ ಚಲನ್ ಮೂಲಕ ಕೂಡ ಮಾಡ್ಬೋದು. ನೀವೇನಾದ್ರು ಬ್ಯಾಂಕ್ ಚಲನ್ ಮೂಲಕ ಏನಾದ್ರು ಮಾಡ್ತೀರಿ ಅಂತ ಹೇಳಿದ್ರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ಬ್ಯಾಂಕ್ಗೆ ಹೋಗಿ ಅಲ್ಲಿ ಈ ಪಾವತಿಯನ್ನ ಅಂದ್ರೆ ಪರೀಕ್ಷಾ ಶುಲ್ಕ ಪಾವತಿಯನ್ನ ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ಇನ್ನು ಏಳನೇದಾಗಿ ಅಭ್ಯರ್ಥಿಗಳು ಒಮ್ಮೆ ಪಾವತಿಸಿರುವ ಪರೀಕ್ಷಾ ಶುಲ್ಕವನ್ನು ಯಾವುದೇ ಸಂದರ್ಭದಲ್ಲೂ ಮರುಪಾವತಿಸುವುದಿಲ್ಲ.
ಜೊತೆಗೆ ಮುಂದಿನ ಯಾವುದೇ ಪರೀಕ್ಷೆಗಳಿಗೆ ಸರಿದೂಗಿಸಿಕೊಳ್ಳುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ಒಂದು ಸಾರಿ ಎಕ್ಸಾಮಿನೇಷನ್ ಫೀಸ್ ಕಟ್ಟಿದ್ರೆ ಅದು ಮುಗಿದಂತೆ ಅಂತಕ್ಕಂಥದ್ದು. ಇನ್ನು ಪಾಯಿಂಟ್ ನಂಬರ್ ಎಂಟನ್ನ ಹೇಳ್ಬಿಡ್ತಾರೆ. ಇಂಟರ್ನೆಟ್ ಪ್ರಾಬ್ಲಮ್ಮು, ಸರ್ವಿಸ್ ಪ್ರಾಬ್ಲಮ್ಮು ಈ ತರದಲ್ಲಿ ಆಗುವ ಸಮಸ್ಯೆಗಳಿರ್ತವೆ. ಆ ದಿಶೆಯಿಂದಾಗಿ ಕೊನೆಯ ದಿನಾಂಕದವರೆಗೆ ನೀವು ವೆಯ್ಟ್ ಮಾಡದೆ ಆದಷ್ಟು ಬೇಗ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾರೆ. ಇನ್ನು ಅರ್ಜಿ ಹಾಕುವ ದಿನಾಂಕವನ್ನ ನಾನು ನೆನಪು ಮಾಡೋದಾದ್ರೆ ಇಪ್ಪತ್ತ್ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನೀವು ಅರ್ಜಿಯನ್ನ ಹಾಕ್ಬೋದು. ಅದು ಲಾಸ್ಟ್ ಡೇಟ್ ಆಗಿರುತ್ತೆ ಒಂಬತ್ತು ಹನ್ನೆರಡು. ಆದ್ರೆ ಅಷ್ಟು ದಿನದವರೆಗೆ ಕಾಯ್ಬೇಡಿ, ಯಾಕೆಂದ್ರೆ ಸರ್ವರ್ ಬಿಸಿ ಆಗ್ಬೋದು, ಕೊನೆ ಕೊನೆಯಲ್ಲಿ ನಿಮ್ಗೆ ಅವಕಾಶ ಸಿಗದೆ ಬರ್ಬೋದು, ಅವಕಾಶ ವಂಚಿತರಾಗ್ಬೋದು ಎಷ್ಟೋ ಸಾರಿ. ಆ ದಿಸೆಯಿಂದಾಗಿ ಕೊನೆವರೆಗೆ ಕಾಯ್ಬೇಡಿ, ಬೇಗ ಅಪ್ಲಿಕೇಶನ್ ಹಾಕಿ ಎಂಬುದಾಗಿ ಹೇಳ್ತಾರೆ. ಇನ್ನು ಒಂಬತ್ತನೇ ಪಾಯಿಂಟ್ ಆಗಿ ಅಭ್ಯರ್ಥಿಗಳು ತಮ್ಮ ಆನ್ಲೈನ್ ಅರ್ಜಿಗಳನ್ನು ಇಲಾಖಾ ವೆಬ್ಸೈಟ್ ಮೂಲಕ ಲಾಗಿನ್ ಆಗಿ ಡೌನ್ಲೋಡ್ ಮಾಡಿಕೊಳ್ಳುವುದು. ನೀವು ಅರ್ಜಿಯನ್ನ ಹಾಕದ ಮೇಲೆ ನಿಮ್ಮ ಅರ್ಜಿಯನ್ನು ಕೂಡ ಅದೇ ಲಾಗಿನ್ ನಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಅದನ್ನ ಮಾಡಿ ಒಂದು ಕಾಪಿಯನ್ನ ನಿಮ್ಮ ಹತ್ರ ಇಟ್ಕೊಳ್ಳಿ ಎಂಬುದಾಗಿ ಹೇಳ್ತಾರೆ. ನಂತರದಲ್ಲಿ ಅರ್ಜಿ ಶುಲ್ಕವನ್ನ ಪಾವತಿ ಮಾಡಿದ ನಂತರದಲ್ಲಿ ಎರಡು ದಿನ ವೆಯ್ಟ್ ಮಾಡ್ಬೇಕಾಗತ್ತೆ. ನಿಮ್ಗೆ ಏನಾದರೂ ಎರಡು ದಿನ ವೆಯ್ಟ್ ಮಾಡಿ ಆ ನಂತರದಲ್ಲಿ ನೀವು ಲಾಗಿನ್ ಆಗಿ ಪೇಮೆಂಟ್ ಸ್ಟೇಟಸ್ಗೆ ಹೋಗಿ ನೋಡಿದಾಗ ಅದೇನಾದ್ರು ಪೆಂಡಿಂಗ್ ಅಂತ ಏನಾದ್ರು ಬರ್ತಾ ಇದ್ರೆ ನೀವು ಕೇಂದ್ರೀಕೃತ ದಾಖಲಾತಿ ಘಟಕವನ್ನ ಭೇಟಿ ಮಾಡ್ಬೇಕಾಗತ್ತೆ. ಎರಡು ದಿನದ ನಂತರದಲ್ಲೂ ಕೂಡ ಹಾಗೆ ಬರ್ತಾ ಇದೆ ಅಂದ್ರೆ ಭೇಟಿ ಮಾಡಿ, ಅಥವಾ ಎರಡು ದಿನದ ಒಳಗಡೆ ಸ್ಟೇಟಸ್ ಸಕ್ಸಸ್ ಅಂತ ಬರ್ತಾ ಇದ್ರೆ ಏನು ತೊಂದರೆ ಇಲ್ಲ ಎಂಬುದಾಗಿ ಹೇಳ್ತಾರೆ. ಇನ್ನು ಹತ್ತನೇ ಪಾಯಿಂಟ್ ಆಗಿ ಅಭ್ಯರ್ಥಿಗಳು ಡೌನ್ಲೋಡ್ ಮಾಡಲಾದ ತಮ್ಮ ಆನ್ಲೈನ್ ಅರ್ಜಿಯನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಕಚೇರಿ ಸಂಬಂಧಿಸಿದಂತಹ ಪತ್ರ ವ್ಯವಹಾರಕ್ಕಾಗಿ ತಮ್ಮ ಬಳಿಯಲ್ಲಿ ಕಡ್ಡಾಯವಾಗಿ ಇರಿಸಿಕೊಳ್ಳುವುದು ಎಂಬುದಾಗಿ ಹೇಳ್ತಾರೆ. ಒಂದು ಅರ್ಜಿಯನ್ನ ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕು, ನೆಕ್ಸ್ಟ್ ಯಾವ್ದಾದ್ರು ಕಮ್ಯುನಿಕೇಶನ್ ಬೇಕಾಗುತ್ತೆ. ಇನ್ನು ಹನ್ನೊಂದನೇ ಪಾಯಿಂಟ್ ಆಗಿ ಅಭ್ಯರ್ಥಿಗಳು ಅತ್ಯಂತ ಜಾಗರೂಕತೆಯಿಂದ ಆನ್ಲೈನ್ ಅರ್ಜಿಯನ್ನು ಭರ್ತಿ ಮಾಡಬೇಕು. ಅರ್ಜಿಯನ್ನು ಸಬ್ಮಿಟ್ ಮಾಡುವ ಮೊದಲು ಭರ್ತಿ ಮಾಡಲಾದ ಎಲ್ಲಾ ವಿವರಗಳನ್ನು ಒಮ್ಮೆ ಪರಿಶೀಲಿಸಿಕೊಳ್ಳಬೇಕು. ಒಮ್ಮೆ ಅರ್ಜಿ ಸಲ್ಲಿಸಿದ ನಂತರ ಯಾವುದೇ ತಿದ್ದುಪಡಿ ಅಥವಾ ಬದಲಾವಣೆಗೆ ಅವಕಾಶ ಇರುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ಇನ್ನು ಹನ್ನೆರಡನೇ ಪಾಯಿಂಟ್ ಆಗಿ ಅರ್ಜಿಯನ್ನು ಸಲ್ಲಿಸಿದ ನಂತರ ಅಭ್ಯರ್ಥಿಯು ಮಾಹಿತಿಯಲ್ಲಿ ಯಾವುದೇ ವ್ಯತ್ಯಾಸವಿದ್ದಲ್ಲಿ ಅದರಿಂದ ಉಂಟಾಗುವ ಪರಿಣಾಮಗಳಿಗೆ ಅಭ್ಯರ್ಥಿಗಳೇ ಜವಾಬ್ದಾರರಾಗಿರುತ್ತಾರೆ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ನೀವು ಅರ್ಜಿ ಹಾಕುವಾಗ ಯಾವ್ದಾದ್ರೂ ಪಾಯಿಂಟ್ಸ್ ಅಲ್ಲಿ ಬೇರೆ ಡೇಟಾಗಳನ್ನ ಫಿಲ್ ಮಾಡಿದ್ರೆ ಅಥವಾ ಸಮಸ್ಯೆ ಇದ್ರೆ ಆ ಒಂದು ಸಮಸ್ಯೆಗೆ ಅಭ್ಯರ್ಥಿಗಳೇ ಒಂದು ಹೊಣೆ ಆಗಿರ್ತಾರೆ, ಅದಕ್ಕೆ ಸಿ ಎಸ್ ಸಿ ಘಟಕ ಹೊಣೆ ಆಗಿರುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ಅದಕ್ಕಾಗಿ ಅರ್ಜಿ ತುಂಬುವಾಗ ಬಹಳ ಜಾಗರೂಕರಾಗಿ ಎಲ್ಲಾ ಡೀಟೇಲ್ಸ್ ನ ಕರೆಕ್ಟ್ ಆಗಿ ತುಂಬಬೇಕು. ಇನ್ನು ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಅಭ್ಯರ್ಥಿಗಳು ಒಮ್ಮೆ ಮಾಹಿತಿ ತುಂಬಿ ಅಂತಿಮವಾಗಿ ಅರ್ಜಿ ಸಲ್ಲಿಸಿದ ಮೇಲೆ ಯಾವುದೇ ತಿದ್ದುಪಡಿಗೆ ಹೊಸ ವಿವರಗಳನ್ನು ಅರ್ಜಿಯಲ್ಲಿ ಸೇರಿಸಲು ಅಥವಾ ತೆಗೆಯಲು, ಎಡಿಟ್ ಮಾಡಲು ಅವಕಾಶವಿರುವುದಿಲ್ಲ. ಈ ಸಂಬಂಧ ಉದ್ಭವಿಸುವ ಸಮಸ್ಯೆಗಳಿಗೆ ಕೇಂದ್ರೀಕೃತ ದಾಖಲಾತಿ ಘಟಕವು ಜವಾಬ್ದಾರ ಆಗಿರುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ಮೊದಲೇ ಹೇಳ್ದಾಗೆ ಯಾವುದು ಎಡಿಟ್ ಮಾಡೋಕೆ ಅವಕಾಶ ಇಲ್ಲ, ಮತ್ತೆ ಯಾವುದೇ ಒಂದು ವಿಚಾರವನ್ನ ತೆಗಿಲಿಕ್ಕೆ ಹಾಕ್ಲಿಕ್ಕೆ ಏನಕ್ಕೂ ಕೂಡ ಅವಕಾಶ ಇಲ್ಲ. ಇದಕ್ಕೆ ಸಿ ಎಸ್ ಸಿ ಜವಾಬ್ದಾರಿ ಆಗಿರುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ಇನ್ನು ಹದಿನಾಲ್ಕನೇ ಪಾಯಿಂಟ್ ಆಗಿ ಕಾರ್ಟೆಟ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಬಳಕೆಯಲ್ಲಿರುವಂತಹ ತಮ್ಮ ಸ್ವಂತ ಮೊಬೈಲ್ ಸಂಪರ್ಕ ಸಂಖ್ಯೆಯನ್ನು ಹಾಗೂ ಇಮೇಲ್ ವಿಳಾಸವನ್ನು ಆನ್ಲೈನ್ ಅರ್ಜಿಯಲ್ಲಿ ಕಡ್ಡಾಯವಾಗಿ ನಮೂದಿಸುವುದು ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಇಮೇಲ್ ಅಂದ್ರೆ ರನ್ನಿಂಗ್ ಇಮೇಲ್ ಇರಬೇಕು, ಅಂದ್ರೆ ಆಕ್ಟಿವ್ ಇರೋ ಇಮೇಲ್ ಇರಬೇಕು, ಮತ್ತೆ ರನ್ನಿಂಗ್ ಮೊಬೈಲ್ ನಂಬರ್ ಇರಬೇಕು. ಅಥವಾ ನಿಮ್ದು ಪರ್ಸನಲ್ ಮೊಬೈಲ್ ನಂಬರ್ ಆಗಿದ್ರೆ ಉತ್ತಮ. ಯಾಕಂತ ಹೇಳಿದ್ರೆ ಯಾವ್ದಾದ್ರು ಮೆಸೇಜ್ ಬರ್ಬೋದು, ಇನ್ಫಾರ್ಮೇಶನ್ಸ್ ಸಿಗ್ಬೋದು. ಈ ದಿಸೆಯಿಂದಾಗಿ ನೀವು ಮೊಬೈಲ್ ನಂಬರು ಮತ್ತು ಇಮೇಲ್ ಅನ್ನ ಕರೆಕ್ಟ್ ಆಗಿ ನಿಮ್ಮದನ್ನ ಇಟ್ಕೊಳ್ಳಿ ಎಂಬುದಾಗಿ ಹೇಳ್ತಾರೆ. ಇನ್ನು ಹದಿನೈದನೇ ಪಾಯಿಂಟ್ ಆಗಿ ಹೆಚ್ಚುವರಿ ಮಾಹಿತಿಯನ್ನು ಪಡೆದುಕೊಳ್ಳಲು ಅಭ್ಯರ್ಥಿಗಳು ಆಗಿಂದಾಗೆ ಇಲಾಖಾ ವೆಬ್ಸೈಟ್ ಅನ್ನು ಸಂಪರ್ಕಿಸುತ್ತಿರುವುದು ಎಂಬುದಾಗಿ ಹೇಳ್ತಾರೆ. ಏನಾದ್ರೂ ಅಪ್ಡೇಟ್ ಬೇಕು ಅಂತ ಹೇಳಿದ್ರೆ ಅವಾಗವಾಗ ನೀವು ಇಲಾಖೆಯ ಒಂದು ವೆಬ್ಸೈಟ್ ಅನ್ನ ಚೆಕ್ ಮಾಡ್ಕೊಳ್ಳಿ ಎಂಬುದಾಗಿ ಹೇಳ್ತಾರೆ. ಪ್ರೀತಿ ವೀಕ್ಷಕರೇ, ಇದು ಒಂದು ಅರ್ಜಿ ಸಲ್ಲಿಸುವಾಗ ನೀವು ಗಮನಿಸಬೇಕಾದಂತ ಮಾಹಿತಿ ಎಂಬುದಾಗಿ ಸಪರೇಟ್ ಕೊಡ್ತಾರೆ. ನಿಮ್ಗೇನಾದ್ರೂ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಬೇಕು ಅಂತ ಹೇಳಿದ್ರೆ ಮತ್ತೊಂದು ವಿಡಿಯೋದಲ್ಲಿ ನಾನು ಆ ವಿಚಾರವನ್ನ ತಿಳಿಸ್ಕೊಡ್ತೀನಿ. ನೀವು ಹೋಗಿ ಒಂದು ಕಾಮೆಂಟ್ ಮಾಡಿ, ಹೆಚ್ಚು ಕಾಮೆಂಟ್ ಏನಾದ್ರು ಬಂದ್ರೆ ನಾನು ಒಂದು ವಿಡಿಯೋವನ್ನ ಮಾಡ್ತೀನಿ. ಮತ್ತೆ ಎಕ್ಸಾಮಿನೇಷನ್ ಸಂಬಂಧಿಸಿದಂಗೆ ಒಂದು ವಿಡಿಯೋವನ್ನ ಮತ್ತು ಸಿಲೆಬಸ್ಗೆ ಸಂಬಂಧಪಟ್ಟಂತ ಮತ್ತೊಂದು ವಿಡಿಯೋವನ್ನ, ಎರಡು ವಿಡಿಯೋನ ಆಲ್ರೆಡಿ ಮಾಡಿ ನಾನು ನನ್ನ ಚಾನಲ್ ನಲ್ಲಿ ಹಾಕಿದ್ದೀನಿ. ನೀವು ಅಲ್ಲಿ ಹೋಗಿ ನೋಡಿ, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಅದರ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೋಡಿ. ಪ್ರೀತಿ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ರಾಜ್ಯದ ಎಷ್ಟೋ ಅಭ್ಯರ್ಥಿಗಳಿಗೆ ಇದು ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಏನಾದ್ರೂ ಕೇಳಬೇಕು ಹೇಳಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.